Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲಿಯವರೆಗೂ ನಾವು ಪಾವನರಾಗುವುದಿಲ್ಲವೋ ಅಲ್ಲಿಯವರೆಗೂ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತೇವೆ ಮತ್ತು ಒಬ್ಬ ತಂದೆಯನ್ನೇ ಪ್ರೀತಿ ಮಾಡುತ್ತೇವೆ ಅನ್ನುವುದು ನಿಮ್ಮ ಪ್ರತಿಜ್ಞೆಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಬುದ್ಧಿವಂತ ಮಕ್ಕಳು ಸಮಯವನ್ನು ನೋಡುತ್ತಾ ಯಾವ ಒಂದು ಪುರುಷಾರ್ಥವನ್ನು ಮಾಡುತ್ತಾರೆ? ಉತ್ತರ: ಅಂತ್ಯದಲ್ಲಿ ಯಾವಾಗ ಶರೀರವನ್ನು ತ್ಯಾಗ ಮಾಡುತ್ತೇವೋ ಆಗ ಕೇವಲ ಒಬ್ಬ ಪರಮಾತ್ಮ ಶಿವತಂದೆಯ ನೆನಪೇ ಇರಬೇಕು, ಬೇರೆ ಯಾವ ಮಾತಿನ ನೆನಪೂ ಬರಬಾರದು. ಬುದ್ಧಿವಂತ ಮಕ್ಕಳು ಈಗ ಇಂತಹ ಪುರುಷಾರ್ಥವನ್ನು ಮಾಡುತ್ತಿರುತ್ತಾರೆ. ಏಕೆಂದರೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಈ ಹಳೆಯ ಶರೀರದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗಿ. ನಾನೀಗ ಕೇವಲ ಪರಮಾತ್ಮ ತಂದೆಯ ಬಳಿ ಹೋಗುತ್ತಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು. ಇಂದಿನ ಗೀತೆಯಾಗಿದೆ, ಪರಮಾತ್ಮ ತಂದೆ ನನ್ನನ್ನು ಅಗಲಿ ನನ್ನಿಂದ ದೂರಾಗಲು ಸಾಧ್ಯ ಇಲ್ಲ. ನಾನು ಪರಮಾತ್ಮ ತಂದೆಯನ್ನು ಅಗಲಿ ಪರಮಾತ್ಮ ತಂದೆಯಿಂದ ದೂರಾಗಲು ಸಾಧ್ಯ ಇಲ್ಲ. Omshanti. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ಬೇಹದ್ದಿನ ತಂದೆಯ ಜೊತೆಗೆ ಪ್ರತಿಜ್ಞೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ, ನಾವೀಗ ನಿಮಗೆ ಮಕ್ಕಳಾಗಿದ್ದೇವೆ. ಅಂತ್ಯದಲ್ಲಿ ಎಲ್ಲಿಯವರೆಗೂ ನಾವು ಶಾಂತಿಧಾಮಕ್ಕೆ ಹೋಗಿ ತಲುಪುವುದಿಲ್ಲವೋ ಅಲ್ಲಿಯವರೆಗೂ ನಾವು ತಂದೆಯಾದ ನಿಮ್ಮನ್ನು ನೆನಪು ಮಾಡುತ್ತೇವೆ. ಏಕೆಂದರೆ ನಿಮ್ಮನ್ನು ನೆನಪು ಮಾಡುವುದರಿಂದ ನಮ್ಮ ತಲೆಯ ಮೇಲೆ ಏನು ಜನ್ಮ ಜನ್ಮಾಂತರದ ಪಾಪದ ಹೊರೆ ಇದೆ, ಆ ಪಾಪದ ಹೊರೆ ಸುಟ್ಟು ಹೋಗುತ್ತದೆ. ಇದಕ್ಕೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ಪಾಪವನ್ನು ನಾಶ ಮಾಡಿಕೊಳ್ಳಲು ಯೋಗವನ್ನು ಮಾಡುವುದನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಪತಿತ ಪಾವನ ಎಂದು ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ, ಅಥವಾ ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಆ ಪರಮಾತ್ಮ ತಂದೆ ಜಗತ್ತಿಗೇ ತಂದೆಯಾಗಿದ್ದಾರೆ, ಜಗತ್ತಿಗೇ ಶಿಕ್ಷಕ ಆಗಿದ್ದಾರೆ ಮತ್ತು ಜಗತ್ತಿಗೇ ಗುರು ಆಗಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ಈ ಜಗತ್ತು ಪತಿತ ಜಗತ್ತಾಗಿದೆ. ಈ ಪತಿತ ಜಗತ್ತಿನಲ್ಲಿ ಒಬ್ಬರೂ ಕೂಡ ಪಾವನ ಆಗುವುದು ಅಸಂಭವ ಮಾತಾಗಿದೆ. ಅಂದರೆ ಈ ಪತಿತ ಜಗತ್ತಿನಲ್ಲಿ ಪಾವನರು ಯಾರೂ ಇಲ್ಲ. ಪತಿತ ಪಾವನ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ನೀವೀಗ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ.
ಈ ಜಗತ್ತನ್ನು ಹೇಗೆ ಪಾವನ ಮಾಡುವುದು ಅನ್ನುವುದನ್ನು ನೀವೀಗ ಕಲಿಯುತ್ತಿದ್ದೀರಾ. ಶಿವತಂದೆಯ ಸಮ್ಮುಖದಲ್ಲಿ ತ್ರಿಮೂರ್ತಿಯ ಚಿತ್ರ ಅವಶ್ಯವಾಗಿ ಇರಬೇಕು. ದೈವಿ ರಾಜ್ಯ ನಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ ಎಂದು ಚಿತ್ರದ ಕೆಳಗಡೆ ಬರೆದಿರಬೇಕು. ಈಗ ಕಲ್ಪದ ಸಂಗಮ ಯುಗದಲ್ಲಿ ನಮಗೆ ದೈವಿ ರಾಜ್ಯದ ಅಧಿಕಾರ ಸಿಗುತ್ತದೆ. ಸ್ಪಷ್ಟವಾಗಿ ನೀವು ಬರೆಯದೇ ಇದ್ದರೆ ಮನುಷ್ಯರಿಗೆ ಸ್ವಲ್ಪ ಕೂಡ ಏನೂ ಅರ್ಥ ಆಗುವುದಿಲ್ಲ. ಇನ್ನು ಎರಡನೆಯ ಮಾತು ಅಂದರೆ ಕೇವಲ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಅನ್ನುವ ಹೆಸರನ್ನು ಹಾಕುತ್ತೀರಾ. ಆದರೆ ಬ್ರಹ್ಮ ಕುಮಾರಿ ಅನ್ನುವ ಹೆಸರಿಗಿಂತ ಮೊದಲು ಪ್ರಜಾಪಿತ ಅನ್ನುವ ಶಬ್ದ ಅವಶ್ಯವಾಗಿ ಇರಬೇಕು. ಪ್ರಜಾಪಿತ ಬ್ರಹ್ಮ ಕುಮಾರಿ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ಏಕೆಂದರೆ ಅನೇಕರು ಬ್ರಹ್ಮ ಎಂದು ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಎಂದು ನೀವು ಬರೆಯಬೇಕು. ಕಲ್ಲಿನ ಸಮಾನ ಆಗಿರುವಂತಹ ವಿಶ್ವವನ್ನು ಪರಮಾತ್ಮ ತಂದೆ ಪಾವನ ವಿಶ್ವವನ್ನಾಗಿ ಮಾಡುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಕಲ್ಲಿನ ಸಮಾನ ಆಗಿರುವಂತಹ ವಿಶ್ವವನ್ನು ಪಾರಸವನ್ನಾಗಿ ಒಬ್ಬ ತಂದೆ ಮಾಡುತ್ತಾರೆ. ಅಂದರೆ ಚಿನ್ನದ ಸಮಾನ ಜಗತ್ತನ್ನಾಗಿ ಒಬ್ಬ ತಂದೆ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ಪಾವನರು ಒಬ್ಬರೂ ಇಲ್ಲ. ಎಲ್ಲರೂ ಒಬ್ಬರು ಇನ್ನೊಬ್ಬರ ಜೊತೆಗೆ ಜಗಳವನ್ನು ಮಾಡುತ್ತಿರುತ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಆಮೆಯ ಅವತಾರದಲ್ಲಿ ಇದ್ದಾರೆ, ಮೀನಿನ ಅವತಾರದಲ್ಲಿ ಇದ್ದಾರೆ ಎಂದು ಹೇಳಿಬಿಡುತ್ತಾರೆ. ಅವತಾರ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದೂ ಕೂಡ ಜನರಿಗೆ ಗೊತ್ತಿಲ್ಲ. ಒಮ್ಮೆ ಮಾತ್ರ ಪರಮಾತ್ಮ ತಂದೆ ಅವತರಿತ ಆಗುತ್ತಾರೆ. ಒಬ್ಬ ತಂದೆ ಮಾತ್ರ ಅವತರಿತ ಆಗುತ್ತಾರೆ. ಆ ಪರಮಾತ್ಮ ತಂದೆ ಅಲೌಕಿಕ ರೂಪದಲ್ಲಿ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ವಿಶ್ವವನ್ನು ಪಾವನ ಮಾಡುತ್ತಾರೆ ಮತ್ತು ಉಳಿದ ಎಲ್ಲಾ ಆತ್ಮರು ತಮ್ಮದೇ ಆದ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಆದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ತಂದೆ ಹೇಗೆ ಜ್ಞಾನವನ್ನು ನೀಡುತ್ತಾರೆ? ಜ್ಞಾನವನ್ನು ನೀಡಲು ಪರಮಾತ್ಮ ತಂದೆಗೆ ಶರೀರ ಅಂತೂ ಬೇಕು ತಾನೆ. ಈ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಈ ಜ್ಞಾನದ ಮಾತನ್ನು ತಿಳಿದುಕೊಂಡಿಲ್ಲ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದು ಪವಿತ್ರರಾಗಬೇಕು. ಇದು ಬಹುದೂರ್ತನದ ಕೆಲಸ ಆಗಿದೆ. ಮಹಾವೀರರು ಅಂದರೆ ವೀರತೆಯನ್ನು ತೋರಿಸುವಂತವರು. ಮಹಾವೀರರು ತಮ್ಮ ಶಕ್ತಿಯನ್ನು ತೋರಿಸಿದ್ದಾರೆ ತಾನೆ.
ಇಲ್ಲಿ ಯಾವ ವೀರತೆ ಇದೆಯೋ ಆ ವೀರತೆಯ ಕಾರ್ಯವನ್ನು ಸನ್ಯಾಸಿಗಳು ಮಾಡಲು ಸಾಧ್ಯ ಇಲ್ಲ. ಅಂದರೆ ಇಲ್ಲಿ ನೀವು ಯಾವ ಶಕ್ತಿಯನ್ನು ತೋರಿಸುತ್ತೀರೋ ಆ ಶಕ್ತಿಯನ್ನು ಸನ್ಯಾಸಿಗಳು ತೋರಿಸಲು ಸಾಧ್ಯ ಇಲ್ಲ. ಈ ವೀರತೆಯನ್ನು ಮಹಾವೀರರಾದ ನೀವು ಮಾತ್ರ ತೋರಿಸಲು ಸಾಧ್ಯ. ಇಂತಹ ವೀರ ಕಾರ್ಯವನ್ನು ಮಹಾವೀರರಾದ ನೀವು ಮಾತ್ರ ಮಾಡಿ ತೋರಿಸಲು ಸಾಧ್ಯ. ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಾರೆ. ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ, ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ನಿಮಗೆ ವಿಶ್ವದ ರಾಜ್ಯಭಾಗ್ಯ ಹೇಗೆ ಸಿಗಲು ಸಾಧ್ಯ? ಇದು ನರನಿಂದ ನಾರಾಯಣ ಆಗುವಂತಹ ಶಿಕ್ಷಣ ಆಗಿದೆ. ಇದು ಪಾಠಶಾಲೆ ಆಗಿದೆ. ಅನೇಕರು ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ಆದ್ದರಿಂದ ಈಶ್ವರಿಯ ವಿಶ್ವವಿದ್ಯಾಲಯ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. ಈಶ್ವರಿಯ ವಿಶ್ವವಿದ್ಯಾಲಯ ಎಂದು ಬರೆಯುವುದು ಸಂಪೂರ್ಣ ಸರಿಯಾದ ಶಬ್ದ ಆಗಿದೆ. ಭಾರತದ ನಿವಾಸಿಗಳಿಗೆ ಗೊತ್ತಿದೆ, ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು ಅನ್ನುವುದು ನಿನ್ನೆಯ ಮಾತಾಗಿದೆ. ಇಲ್ಲಿಯವರೆಗೂ ರಾಧಾಕೃಷ್ಣರ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ ಅಥವಾ ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಕೆಲವರು ಪುನಃ ಪತಿತ ಮನುಷ್ಯರ ಮಂದಿರವನ್ನೂ ಕೂಡ ನಿರ್ಮಾಣ ಮಾಡುತ್ತಿರುತ್ತಾರೆ. ದ್ವಾಪರ ಯುಗದಿಂದ ಎಲ್ಲರೂ ಪತಿತ ಮನುಷ್ಯರೇ ಆಗಿದ್ದಾರೆ. ಪರಮಾತ್ಮ ಶಿವತಂದೆಯ ಮಂದಿರವನ್ನು ನಿರ್ಮಾಣ ಮಾಡುವುದಕ್ಕೂ ದೇವತೆಗಳ ಮಂದಿರವನ್ನು ನಿರ್ಮಾಣ ಮಾಡುವುದಕ್ಕೂ ಪತಿತ ಮನುಷ್ಯರ ಮಂದಿರವನ್ನು ನಿರ್ಮಾಣ ಮಾಡುವುದಕ್ಕೂ ಎಷ್ಟು ಅಂತರ ಇದೆ. ಈ ಕಲಿಯುಗದಲ್ಲಿ ದೇವತೆಗಳಂತೂ ಯಾರೂ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಚೆನ್ನಾಗಿ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ, ದಿನ ಪ್ರತಿದಿನ ಕಳೆದಂತೆ ಚಿತ್ರದಲ್ಲಿ ಬರೆದಿರುವಂತಹ ಪಾಯಿಂಟ್ ಚೇಂಜ್ ಆಗುತ್ತಿರುತ್ತದೆ. ಈ ಜ್ಞಾನದ ಮಾತನ್ನು ಮೊದಲೇ ಏಕೆ ಹೇಳಲಿಲ್ಲ? ಮೊದಲೇ ಚಿತ್ರದಲ್ಲಿ ಇಂತಹ ಪಾಯಿಂಟ್ ಅನ್ನು ಏಕೆ ಹಾಕಲಿಲ್ಲ ಎಂದು ನೀವು ಪ್ರಶ್ನೆಯನ್ನು ಮಾಡುವಂತಿಲ್ಲ. ಮೊದಲೇ ಏಕೆ ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ತಿಳಿಸಲಿಲ್ಲ ಎಂದು ನೀವು ಕೇಳಬಾರದು. ಅರೆ, ಮೊದಲೇ ಎಲ್ಲರೂ ಈ ರೀತಿ ಕುಳಿತು ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಬಹಳಷ್ಟು ಕಡಿಮೆ ಜನ ಮಕ್ಕಳು ಇಂಥವರಿದ್ದಾರೆ. ಅವರು ಪ್ರತಿಯೊಂದು ಮಾತಿಗೂ ಸಂಪೂರ್ಣವಾಗಿ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ. ಅದೃಷ್ಟದಲ್ಲಿ ಶ್ರೇಷ್ಠ ಪದವಿ ಇಲ್ಲ ಅಂದರೆ ಟೀಚರ್ ಕೂಡ ಏನನ್ನು ಮಾಡಲು ಸಾಧ್ಯ? ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವ ಅದೃಷ್ಟ ಇಲ್ಲ ಅಂದರೆ ಟೀಚರ್ ಕೂಡ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಆಶೀರ್ವಾದದ ಮೂಲಕ ಪರಮಾತ್ಮ ತಂದೆ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ನೀವು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ಹೇಗೆ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ.
ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯಬೇಕು. ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಚಿತ್ರ ಬಹಳಷ್ಟು ಮುಖ್ಯ ಆಗಿದೆ. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಬ್ರಹ್ಮನ ತನುವನ್ನು ಬಿಟ್ಟು ಪರಮಾತ್ಮ ತಂದೆ ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಬ್ರಹ್ಮನ ತನುವಿನಲ್ಲಿ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಇಲ್ಲದಿದ್ದರೆ ಈ ಬ್ರಹ್ಮ ವಿಷ್ಣು ಶಂಕರರು ಏಕೆ ಇರುತ್ತಿದ್ದರು? ಬ್ರಹ್ಮ ವಿಷ್ಣು ಶಂಕರರ ಜೀವನದ ಕತೆ ಕೂಡ ಬೇಕು ತಾನೆ. ಯಾರಿಗೂ ಕೂಡ ಬ್ರಹ್ಮ ವಿಷ್ಣು ಶಂಕರರ ಜೀವನದ ಕಥೆಯ ಬಗ್ಗೆ ಗೊತ್ತಿಲ್ಲ. ಬ್ರಹ್ಮನ ಬಗ್ಗೆ ಎಲ್ಲರೂ ಹೇಳುತ್ತಾರೆ, ನೂರು ಭುಜ ಇರುವಂತಹ ಬ್ರಹ್ಮನ ಬಳಿ ಹೋಗಿ, ಸಾವಿರ ಭುಜ ಇರುವಂತಹ ಬ್ರಹ್ಮನ ಬಳಿ ಹೋಗಿ ಎಂದು. ಇದರ ಬಗ್ಗೆ ಒಂದು ಕಥೆಯನ್ನೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಎಷ್ಟೆಲ್ಲಾ ಜನ ಮಕ್ಕಳಿದ್ದಾರೆ. ನೀವು ಪವಿತ್ರರಾಗುವುದಕ್ಕೋಸ್ಕರ ಇಲ್ಲಿಗೆ ಬರುತ್ತೀರಾ. ಜನ್ಮ ಜನ್ಮಾಂತರದಿಂದ ನೀವು ಅಪವಿತ್ರರಾಗುತ್ತಾ ಬಂದಿದ್ದೀರಾ. ಈಗ ಇಲ್ಲಿ ನೀವು ಸಂಪೂರ್ಣ ಪವಿತ್ರರಾಗಬೇಕು. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಎಂದು ನಿಮಗೆ ಶ್ರೀಮತ ಸಿಕ್ಕಿದೆ. ಕೆಲವರಿಗೆ ಇಲ್ಲಿಯವರೆಗೂ ನಾವು ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡುವುದು ಅನ್ನುವ ಮಾತೇ ಅರ್ಥ ಆಗಿಲ್ಲ. ಕೆಲವು ಮಕ್ಕಳು ಗೊಂದಲಕ್ಕೊಳಗಾಗಿದ್ದಾರೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ವಿಕರ್ಮಾಜೀತರಾಗದೇ ಇದ್ದರೆ, ಪಾಪವನ್ನು ನಾಶ ಮಾಡಿಕೊಳ್ಳದೇ ಇದ್ದರೆ, ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗದೇ ಇದ್ದರೆ ಅವರು ಯಾವ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಬಲೆ ಸಮರ್ಪಿತರಾಗಿರಬಹುದು, ಆದರೆ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಸಮರ್ಪಿತರಾಗಿದ್ದರೂ ಕೂಡ ಏನು ಲಾಭ ಆಗುತ್ತದೆ? ಎಲ್ಲಿಯವರೆಗೂ ಪುಣ್ಯಾತ್ಮರಾಗಿ ಅನ್ಯರನ್ನು ಪುಣ್ಯಾತ್ಮರನ್ನಾಗಿ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಎಷ್ಟು ಕಡಿಮೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಅಂದರೆ ಎಷ್ಟು ಕಡಿಮೆ ಸಮಯ ನೀವು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಡಬ್ಬಲ್ ಕಿರೀಟಧಾರಿಗಳಾಗಲು ಹೇಗೆ ಸಾಧ್ಯ? ತಂದೆಯನ್ನು ಬಹಳ ಕಡಿಮೆ ನೆನಪು ಮಾಡಿದರೆ ನೀವು ಹೇಗೆ ಡಬ್ಬಲ್ ಕಿರೀಟಧಾರಿಗಳಾಗಲು ಸಾಧ್ಯ? ನಂತರ ಪುನಃ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸತ್ಯಯುಗದಲ್ಲಿ ಲೇಟಾಗಿ ಬರುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ನನ್ನ ಸರ್ವಸ್ವವನ್ನೂ ಸಮರ್ಪಣೆ ಮಾಡಿದ್ದೇನೆ, ಆದ್ದರಿಂದ ನಾನು ಡಬ್ಬಲ್ ಕಿರೀಟಧಾರಿ ಆಗುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಮೊದಲು ದಾಸದಾಸಿಯರಾಗುತ್ತಾ ನಂತರ ಅಂತ್ಯದಲ್ಲಿ ಸಣ್ಣ ಪದವಿ ಸಿಗುತ್ತದೆ. ಅನೇಕರಿಗೆ ನಾನಂತೂ ಸಮರ್ಪಿತ ಆಗಿದ್ದೇನೆ ಅನ್ನುವ ಅಹಂಕಾರ ಇರುತ್ತದೆ. ಅರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ದಾಸ ದಾಸಿಯರಾಗುವುದಕ್ಕಿಂತ ಶ್ರೀಮಂತ ಪ್ರಜೆಗಳಾಗುವುದು ಒಳ್ಳೆಯದು.
ದಾಸದಾಸಿಯರು ಶ್ರೀಕೃಷ್ಣನ ಜೊತೆಗೆ ಇರಲು ಸಾಧ್ಯ ಇಲ್ಲ. ದಾಸದಾಸಿಯರು ಕೃಷ್ಣನನ್ನು ಉಯ್ಯಾಲೆಯಲ್ಲಿ ತೂಗಲು ಸಾಧ್ಯ ಇಲ್ಲ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಸ್ವಲ್ಪ ಪ್ರಾಪ್ತಿ ಸಿಕ್ಕ ತಕ್ಷಣ ಖುಷಿ ಪಡಬಾರದು. ನಾನಂತೂ ರಾಜ ಆಗುತ್ತೇನೆ ಎಂದು ಖುಷಿ ಪಡಬೇಡಿ. ಈ ರೀತಿ ರಾಜರಾಗುವುದಾದರೆ ಅನೇಕರು ರಾಜರಾಗಿ ಬಿಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲನೆಯ ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೋ ಅವರಿಗೆ ಖುಷಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಸತ್ಯಯುಗದಲ್ಲಿ ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ಕಲಿಯುಗದಲ್ಲಿ ಸಾಯುವ ಪರಿಸ್ಥಿತಿ ಬಂದಾಗ ಅಳಲು ಪ್ರಾರಂಭ ಮಾಡುತ್ತಾರೆ. ಸತ್ಯುಗದ ಮಾತನ್ನು ಮರೆತು ಬಿಟ್ಟಿದ್ದಾರೆ. ಸತ್ಯುಗದಲ್ಲಿ ಶರೀರವನ್ನು ದೇವತೆಗಳು ಹೇಗೆ ತ್ಯಾಗ ಮಾಡುತ್ತಾರೆ ಅಂದರೆ, ಹೇಗೆ ಸರ್ಪ ತನ್ನ ಪೊರೆಯನ್ನು ತ್ಯಾಗ ಮಾಡುತ್ತದೆಯೋ ಆ ರೀತಿ ದೇವತೆಗಳು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆ, ನಾನು ಆತ್ಮನಾಗಿದ್ದೇನೆ ಅಂದ ಮೇಲೆ ಈ ಹಳೆಯ ಶರೀರವನ್ನು ಈಗ ನಾನು ತ್ಯಾಗ ಮಾಡಬೇಕು. ಬುದ್ಧಿವಂತ ಮಕ್ಕಳು ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಹೇಳುತ್ತಾರೆ, ನಾನು ಪರಮಾತ್ಮ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು. ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಪುನಃ ನಾನು ಹೋಗಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೇನೆ ಎಂದು ಬುದ್ಧಿವಂತ ಮಕ್ಕಳು ಹೇಳುತ್ತಾರೆ. ನಾವು ಪರಮಾತ್ಮ ತಂದೆಯ ಬಳಿ ಹೋಗಿ ಹೇಗೆ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ ಅನ್ನುವುದು ಜಗತ್ತಿನಲ್ಲಿ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಮಾರ್ಗ ಸಿಕ್ಕಿದೆ. ಈಗ ನಿಮಗೆ ಮಾರ್ಗದ ಬಗ್ಗೆ ಗೊತ್ತಾಗಿದೆ. ಈಗ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವೀಗ ಬದುಕಿರುವಾಗಲೇ ಸತ್ತಿದ್ದೀರಾ. ಆದರೆ ಎಲ್ಲಿಯವರೆಗೂ ಆತ್ಮ ಪವಿತ್ರ ಆಗಿಲ್ಲವೋ ಅಲ್ಲಿಯವರೆಗೂ ಬದುಕಿರುವಾಗಲೇ ಸತ್ತಂತೆ ಇರಬೇಕು. ಈಗ ನಾವು ಪವಿತ್ರರಾಗಬೇಕು. ಪವಿತ್ರರಾಗುವುದಕ್ಕೋಸ್ಕರ ಬದುಕಿರುವಾಗಲೇ ಸಾಯಬೇಕು. ಪವಿತ್ರರಾಗಿ ನಂತರ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ನಾನು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡರೆ ಈ ಶರೀರವನ್ನು ತ್ಯಾಗ ಮಾಡಲು ಸಾಧ್ಯ ಎಂದು ನಿಮಗೆ ಗೊತ್ತಿದೆ. ಆದರೆ ಯಾವಾಗ ಕರ್ಮಾತೀತ ಸ್ಥಿತಿ ರೂಪಿತ ಆಗುತ್ತದೆಯೋ ಆಗ ತನ್ನಷ್ಟಕ್ಕೆ ತಾನೇ ಶರೀರ ಸಮಾಪ್ತಿಯಾಗುತ್ತದೆ. ನಾನೀಗ ತಂದೆಯ ಬಳಿ ಹೋಗಿ ತಂದೆಯ ಜೊತೆಗೆ ಇರುತ್ತೇನೆ ಅನ್ನುವ ಸಂಕಲ್ಪ ಇರುತ್ತದೆ. ಈ ಹಳೆಯ ಶರೀರದ ಬಗ್ಗೆ ನಿಮಗೆ ತಿರಸ್ಕಾರ ಬರುತ್ತದೆ.
ಸರ್ಪಕ್ಕೂ ಕೂಡ ತನ್ನ ಹಳೆಯ ಪೊರೆಯ ಬಗ್ಗೆ ತಿರಸ್ಕಾರ ಬರುತ್ತದೆ. ನಿಮ್ಮ ಹೊಸ ಶರೀರ ಈಗ ತಯಾರಾಗುತ್ತಿದೆ, ನಿಮಗೋಸ್ಕರ ಹೊಸ ಶರೀರ ತಯಾರಾಗುತ್ತಿದೆ. ಆದರೆ ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತೀರೋ ಆಗ ಅಂತ್ಯದಲ್ಲಿ ನೀವು ಇಂತಹ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಅಂತ್ಯದಲ್ಲಿ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಿ ಈ ಶರೀರವನ್ನು ತ್ಯಾಗ ಮಾಡುತ್ತೀರಾ. ನಾನೀಗ ವಾಪಸ್ ಹೋಗುತ್ತಿದ್ದೇನೆ ಅನ್ನುವ ಸ್ಮೃತಿ ಅಂತ್ಯದಲ್ಲಿ ಇರುತ್ತದೆ. ಅಂತ್ಯದಲ್ಲಿ ಯುದ್ಧಕ್ಕೋಸ್ಕರ ಸಂಪೂರ್ಣ ತಯಾರಿಯಾಗಿರುತ್ತದೆ. ನಿಮ್ಮ ಕರ್ಮಾತೀತ ಸ್ಥಿತಿಯ ಆಧಾರದ ಮೇಲೆ ವಿನಾಶ ನಿಂತಿದೆ. ನಿಮ್ಮ ಕರ್ಮಾತೀತ ಸ್ಥಿತಿಯ ಆಧಾರದ ಮೇಲೆ ವಿನಾಶ ನಡೆಯುತ್ತದೆ. ಅಂತ್ಯದಲ್ಲಿ ನಂಬರ್ ವಾರಾಗಿ ನೀವೆಲ್ಲರೂ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಅಂದ ಮೇಲೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದರಿಂದ ಎಷ್ಟೊಂದು ಲಾಭ ಆಗುತ್ತದೆ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೀವು ಎಷ್ಟೊಂದು ನೆನಪು ಮಾಡಬೇಕು. ನೀವೀಗ ಇಲ್ಲಿ ನೋಡುತ್ತೀರಾ, ಕೆಲವರು ಇಂತಹ ಮಕ್ಕಳು ಹುಟ್ಟಿಕೊಳ್ಳುತ್ತಾರೆ. ಅವರು ಕುಳಿತರು ನಿಂತರು ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರು ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಸಾವು ಸಮ್ಮುಖದಲ್ಲೇ ನಿಂತಿದೆ. ಪತ್ರಿಕೆಯಲ್ಲೂ ಕೂಡ ಈ ರೀತಿ ತೋರಿಸುತ್ತಾರೆ. ಈಗ ಯುದ್ಧ ನಡೆಯುತ್ತದೆ ಅನ್ನುವ ಮಾತನ್ನು ಪತ್ರಿಕೆಯಲ್ಲಿ ತೋರಿಸುತ್ತಾರೆ. ಅಂದರೆ ಈಗಲೇ ಯುದ್ಧ ಪ್ರಾರಂಭ ಆಗುತ್ತದೆ ಎಂದು ಪೇಪರ್ನಲ್ಲಿ ಬರುತ್ತದೆ. ಯಾವಾಗ ದೊಡ್ಡ ಯುದ್ಧ ನಡೆಯುತ್ತದೆಯೋ ಆಗ ಬಾಂಬ್ಸ್ಗಳನ್ನು ಉಪಯೋಗ ಮಾಡುತ್ತಾರೆ. ಬಾಂಬ್ಸ್ಗಳ ಮೂಲಕ ವಿನಾಶ ಆಗಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಬುದ್ಧಿವಂತ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿದೆ. ಯಾರು ಬುದ್ಧಿಹೀನರಾಗಿದ್ದಾರೋ ಅವರು ಸ್ವಲ್ಪ ಕೂಡ ಯಾವ ಮಾತನ್ನೂ ತಿಳಿದುಕೊಂಡಿಲ್ಲ. ಬುದ್ಧಿಹೀನರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಬಲೆ ಜ್ಞಾನವನ್ನು ಕೇಳಿ ಹೌದು ಹೌದು ಎಂದು ಹೇಳುತ್ತಾರೆ. ಆದರೆ ಯಾವ ಜ್ಞಾನದ ಮಾತನ್ನು ಸ್ವಲ್ಪ ಕೂಡ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಇರುವುದಿಲ್ಲ. ಯಾರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೋ ಅವರಿಗೆ ಈ ಜಗತ್ತಿನ ನೆನಪೇ ಇರುತ್ತದೆ. ಯಾರು ದೇಹಾಭಿಮಾನಕ್ಕೆ ವಶಾಗಿ ಜಗತ್ತಿನ ನೆನಪಿನಲ್ಲಿ ಇರುತ್ತಾರೋ ಅವರು ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಅಭಿಮಾನಿಗಳಾಗಿ ದೇಹವನ್ನು ಮರೆತು ಬಿಡಬೇಕು. ಅಂತ್ಯದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪ್ರಯತ್ನವನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ. ಈಗ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಅಂತ್ಯದಲ್ಲಿ ಬಹಳಷ್ಟು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ತಪ್ಪಿನ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನೀವು ಇಂತಿಂತಹ ಪಾಪವನ್ನು ಮಾಡಿದ್ದೀರಾ, ಈಗ ಶಿಕ್ಷೆಯನ್ನು ಅನುಭವ ಮಾಡಿ ಎಂದು ಅಂತ್ಯದಲ್ಲಿ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನಿಮ್ಮ ಪದವಿಯನ್ನು ನೋಡಿಕೊಳ್ಳಿ ಎಂದು ಅಂತ್ಯದಲ್ಲಿ ಪದವಿಯ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ.
ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳಿಗೆ ಸಾಕ್ಷಾತ್ಕಾರ ಆಗುತ್ತಿತ್ತು, ಅದೇ ರೀತಿ ಅಂತ್ಯದಲ್ಲೂ ಕೂಡ ಮಕ್ಕಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ಕೂಡ ನಿಮ್ಮ ಗೌರವವನ್ನು ಹಾಳು ಮಾಡಿಕೊಳ್ಳಬೇಡಿ. ಶಿಕ್ಷಣದಲ್ಲಿ ತೊಡಗುವಂತಹ ಪುರುಷಾರ್ಥವನ್ನು ಮಾಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಜಗತ್ತಿನಲ್ಲಿ ಪತಿತ ಪಾವನರು ಯಾರೂ ಇಲ್ಲ. ಈ ಜಗತ್ತಿನಲ್ಲಿ ಪತಿತರನ್ನು ಪಾವನರನ್ನಾಗಿ ಮಾಡುವಂತವರು ಯಾರೂ ಇಲ್ಲ. ಶಿವ ಭಗವಾನ್ ವಾಚ್ ಎಂದು ಕರೆಯಲಾಗುತ್ತದೆ. ಸರ್ವರ ಸದ್ಗತಿದಾತ ಪತಿತ ಪಾವನ ಒಬ್ಬರೇ ಆಗಿದ್ದಾರೆ ಎಂದು ಶಿವ ತಂದೆ ತಮ್ಮ ಭಗವಾನ್ ವಾಚ್ನಲ್ಲಿ ತಿಳಿಸುತ್ತಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನೇ ನೆನಪು ಮಾಡುತ್ತಾರೆ. ಆದರೆ ಎಲ್ಲಿಯವರೆಗೂ ಸ್ವಯಂ ಅನ್ನು ಬಿಂದು ರೂಪದಲ್ಲಿರುವ ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಯಾವಾಗ ಸ್ವಯಂ ಅನ್ನು ಆತ್ಮ ಬಿಂದು ಎಂದು ತಿಳಿದುಕೊಳ್ಳುತ್ತೀರೋ ಆಗ ತಂದೆಯ ನೆನಪು ಬರುತ್ತದೆ. ನಿಮಗೆ ಗೊತ್ತಿದೆ, ಆತ್ಮರಾದ ನಮ್ಮಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಎಂದೂ ಕೂಡ ಆ ಪಾತ್ರದ ವಿನಾಶ ಆಗುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಮಕ್ಕಳು ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ದೇಹಾಭಿಮಾನ ಮಕ್ಕಳನ್ನು ಸಂಪೂರ್ಣ ಸಾಯಿಸಿ ಬಿಟ್ಟಿದೆ. ಎಲ್ಲರೂ ಈ ಮೃತ್ಯು ಲೋಕದಲ್ಲಿ ಬಂದು ಬಿದ್ದಿದ್ದಾರೆ. ಈ ಕಲಿಯುಗದಲ್ಲಿ ಅಕಾಲ ಮೃತ್ಯುವಿನಿಂದ ಸಾಯುತ್ತಿರುತ್ತಾರೆ. ಹೇಗೆ ಪ್ರಾಣಿಗಳು ಪಕ್ಷಿಗಳು ಸಾಯುತ್ತಿರುತ್ತದೆಯೋ ಅದೇ ರೀತಿ ಕಲಿಯುಗದಲ್ಲಿ ಮನುಷ್ಯರು ಸಾಯುತ್ತಾರೆ. ಕಲಿಯುಗದಲ್ಲಿ ಪ್ರಾಣಿಗಳಿಗೂ ಮನುಷ್ಯರಿಗೂ ಸ್ವಲ್ಪ ಕೂಡ ಅಂತರ ಇಲ್ಲ. ಲಕ್ಷ್ಮೀನಾರಾಯಣರು ಅಮರ ಲೋಕಕ್ಕೆ ಮಾಲೀಕರಾಗಿದ್ದರು. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯಯುಗದಲ್ಲಿ ದುಃಖ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಯಾವಾಗ ದುಃಖ ಜಾಸ್ತಿ ಆಗುತ್ತದೆಯೋ ಆಗ ಹೋಗಿ ಅನೇಕರು ಸಾಯುತ್ತಾರೆ. ಅಕಾಲ ಮೃತ್ಯುವನ್ನು ತಾವೇ ಆಹ್ವಾನ ಮಾಡುತ್ತಾರೆ. ಅಂದರೆ ತಮಗೆ ತಾವೇ ಅಕಾಲ ಮೃತ್ಯು ಬರುವಂತೆ ಮಾಡಿಕೊಳ್ಳುತ್ತಾರೆ. ಗುರಿಯಂತೂ ಬಹಳ ಶ್ರೇಷ್ಠ ಆಗಿದೆ. ಎಂದೂ ಕೂಡ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಬಾರದು. ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳುವ ವಿಷಯದಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ದೃಷ್ಟಿಯನ್ನು ನಿರ್ವಿಕಾರಿ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವ ಮಾತಿನಲ್ಲಿ ಪರಿಶ್ರಮ ಇದೆ. ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಇಲ್ಲಿ ಬಹುದೂರ್ತನ ಇರಬೇಕು. ಅಂದರೆ ಇಲ್ಲಿ ನೀವು ಬಹಳಷ್ಟು ಶಕ್ತಿಶಾಲಿಗಳಾಗಬೇಕು. ಇಲ್ಲದಿದ್ದರೆ ಸಣ್ಣ ಮಾತನ್ನು ನೋಡಿ ಭಯ ಪಡುತ್ತೀರಾ.
ಯಾರಾದರೂ ಶತ್ರುಗಳು ಒಳಗಡೆ ನುಗ್ಗಿದರೆ, ನಿಮ್ಮನ್ನು ಮುಟ್ಟಿದರೆ ಕೋಲಿನಿಂದ ಹೊಡೆದು ಅವರನ್ನು ಓಡಿಸಬೇಕು. ನೀವು ಭಯಪಡುವಂತಹ ಹೆದರು ಪುಕ್ಕರು ಆಗಬಾರದು. ಶಿವಶಕ್ತಿ ಪಾಂಡವ ಸೇನೆಯ ಬಗ್ಗೆ ಗಾಯನ ಇದೆ. ಶಿವಶಕ್ತಿಯರು ಸ್ವರ್ಗದ ಬಾಗಿಲನ್ನು ತೆರೆಯುತ್ತಾರೆ ಅಂದ ಮೇಲೆ ನಿಮ್ಮ ಹೆಸರಂತೂ ಪ್ರಸಿದ್ಧ ಆಗಿದೆ ತಾನೆ. ನಿಮ್ಮ ಹೆಸರು ಪ್ರಸಿದ್ಧ ಆಗಿದೆ ಅಂದ ಮೇಲೆ ನಿಮ್ಮಲ್ಲಿ ಅಷ್ಟೊಂದು ಬಹುದ್ದೂರ್ತನ ಕೂಡ ಇರಬೇಕು. ಯಾವಾಗ ಸರ್ವಶಕ್ತಿವಂತ ತಂದೆಯ ನೆನಪಿನಲ್ಲಿ ಇರುತ್ತೀರೋ ಆಗ ಆ ಶಕ್ತಿ ನಿಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈ ಯೋಗದ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಂತರ ವಿಕರ್ಮಾಜೀತ ರಾಜರಾಗುತ್ತೀರ. ತಂದೆಯ ನೆನಪಿನಲ್ಲಿ ಇರುವಂತಹ ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಪರಿಶ್ರಮ ಇದೆ. ಯಾರು ತಂದೆಯನ್ನು ನೆನಪು ಮಾಡುತ್ತಾರೋ ಅವರೇ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಅನ್ಯರಿಗೂ ಕೂಡ ಎಚ್ಚರಿಕೆಯನ್ನು ನೀಡಬೇಕು. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ನೌಕೆ ಪಾರಾಗುತ್ತದೆ. ಶಿಕ್ಷಣಕ್ಕೆ ಯಾತ್ರೆ ಎಂದು ಕರೆಯುವುದಿಲ್ಲ. ಲೌಕಿಕ ಜಗತ್ತಿನಲ್ಲಿ ಶಾರೀರಿಕ ಯಾತ್ರೆಗೆ ಹೋಗುತ್ತಾರೆ. ಇದು ಆತ್ಮಿಕ ಯಾತ್ರೆ ಆಗಿದೆ. ಡೈರೆಕ್ಟ್ ಆಗಿ ಶಾಂತಿಧಾಮ ಆದಂತಹ ನಿಮ್ಮ ಮನೆಗೆ ನೀವು ವಾಪಸ್ ಹೋಗುತ್ತೀರಾ. ಪರಮಾತ್ಮ ತಂದೆ ಕೂಡ ಮನೆಯಲ್ಲೇ ಇರುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಮನೆಗೆ ಬಂದು ತಲುಪುತ್ತೀರಾ. ಇಲ್ಲಿ ಎಲ್ಲರೂ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಅವಿನಾಶಿ ರೂಪದಲ್ಲಿ ಈ ನಾಟಕ ನಡೆಯುತ್ತಿರುತ್ತದೆ. ಮಕ್ಕಳಿಗೆ ತಂದೆ ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಮತ್ತು ಪವಿತ್ರರಾಗಿ ಹಾಗೂ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಮತ್ತು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಅವಶ್ಯವಾಗಿ ಕಲ್ಯಾಣಕಾರಿಗಳಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ನನ್ನ ಜೊತೆಗಿದ್ದಾರೆ ಅನ್ನುವ ನೆನಪು ಸದಾ ಇರಬೇಕು. ತಂದೆ ನನ್ನ ಜೊತೆಗಿದ್ದಾರೆ ಅನ್ನುವ ನೆನಪಿನ ಮೂಲಕ ನಮ್ಮಲ್ಲಿ ಶಕ್ತಿ ಪ್ರವೇಶವನ್ನು ಮಾಡುತ್ತದೆ ಮತ್ತು ತಂದೆಯ ನೆನಪಿದ್ದಾಗ ವಿಕರ್ಮ ಭಸ್ಮ ಆಗುತ್ತದೆ. ಶಿವಶಕ್ತಿ ಪಾಂಡವ ಸೇನೆಯ ಹೆಸರು ಪ್ರಸಿದ್ಧ ಆಗಿದೆ ಅಂದ ಮೇಲೆ ಶಿವಶಕ್ತಿಯರಾದ ನೀವು ಬಹುದ್ದೂರ್ತನವನ್ನು ತೋರಿಸಬೇಕು, ಶಕ್ತಿಯನ್ನು ತೋರಿಸಬೇಕು ಎಂದು ಭಯಪಡುವಂತಹ ಹೆದರು ಪುಕ್ಕರು ಆಗಬಾರದು. ಸೆಕೆಂಡ್ ಪಾಯಿಂಟ್, ಬದುಕಿರುವಾಗಲೇ ಸತ್ತ ನಂತರ ನಾನು ಸಮರ್ಪಿತ ಆಗಿದ್ದೇನೆ ಅನ್ನುವ ಅಹಂಕಾರ ಕೂಡ ಬರಬಾರದು. ಸಮರ್ಪಿತರಾಗಿ ಪುಣ್ಯಾತ್ಮರಾಗಿ ಅನ್ಯರನ್ನು ಪುಣ್ಯಾತ್ಮರನ್ನಾಗಿ ಮಾಡಬೇಕು. ಇದರಲ್ಲೇ ಲಾಭ ಇದೆ. ಇಂದಿನ ವರದಾನ ಆಗಿದೆ. ನಿರ್ವಿಘ್ನ ಸ್ಥಿತಿಯ ಮೂಲಕ ಸ್ವಯಂನ ಫೌಂಡೇಶನ್ ಅನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವಂತಹ ಪಾಸ್ವಿತಾನರಾಗಿ ಯಾರೆಲ್ಲ ಮಕ್ಕಳು ಬಹಳ ಸಮಯದಿಂದ ನಿರ್ವಿಘ್ನ ಸ್ಥಿತಿಯ ಅನುಭವಿಗಳಾಗಿದ್ದಾರೋ ಅವರ ನಿರ್ವಿಘ್ನ ಸ್ಥಿತಿಯ ಫೌಂಡೇಶನ್ ಪಕ್ಕಾ ಆಗಿರುವ ಕಾರಣ ಅವರು ಸ್ವಯಂ ಶಕ್ತಿಶಾಲಿಯಾಗಿರುತ್ತಾರೆ ಮತ್ತು ಅನ್ಯರನ್ನೂ ಕೂಡ ಶಕ್ತಿಶಾಲಿಯನ್ನಾಗಿ ಮಾಡುತ್ತಾರೆ. ಬಹಳ ಸಮಯದಿಂದ ಶಕ್ತಿಶಾಲಿ ಆದಂತಹ ನಿರ್ವಿಘ್ನ ಆತ್ಮರೇ ನಿರ್ವಿಘ್ನರಾಗಿ ಪಾಸ್ ವಿತ್ ಆನರ್ ಆಗುತ್ತಾರೆ. ಬಹಳ ಸಮಯದಿಂದ ಶಕ್ತಿಶಾಲಿ ಆದಂತಹ ನಿರ್ವಿಘ್ನ ಆತ್ಮರು ಅಂತ್ಯದಲ್ಲೂ ಕೂಡ ನಿರ್ವಿಘ್ನ ಆತ್ಮರಾಗಿ ಪಾಸ್ ವಿತ್ ಆನರ್ ಆಗುತ್ತಾರೆ ಅಥವಾ ಫಸ್ಟ್ ಡಿವಿಷನ್ ಅಲ್ಲಿ ಬರುತ್ತಾರೆ. ಅಂದ ಮೇಲೆ ಬಹಳ ಸಮಯದವರೆಗೂ ಅವಶ್ಯವಾಗಿ ನಿರ್ವಿಘ್ನ ಸ್ಥಿತಿಯ ಅನುಭವವನ್ನು ಮಾಡಬೇಕು ಅನ್ನುವ ಗುರಿ ಸದಾ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ. ಪ್ರತಿಯೊಂದು ಆತ್ಮಕ್ಕೂ ಸದಾ ಉಪಕಾರವನ್ನು ಮಾಡಬೇಕು. ಅಂದರೆ ಪ್ರತಿಯೊಂದು ಆತ್ಮದ ಬಗ್ಗೆ ಶುಭ ಕಾಮನೆಯನ್ನು ಇಟ್ಟುಕೊಳ್ಳಿ, ಆಗ ಸ್ವತಃ ಆಶೀರ್ವಾದ ಪ್ರಾಪ್ತಿಯಾಗುತ್ತಿರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಯೋಗ ಅಂದರೆ ಶಾಂತಿಯ ಶಕ್ತಿ. ಈ ಶಾಂತಿಯ ಶಕ್ತಿ ಬಹಳ ಸಹಜವಾಗಿ ಸ್ವಯಂವನ್ನು ಪರಿವರ್ತನೆ ಮಾಡುತ್ತದೆ ಮತ್ತು ಅನ್ಯರನ್ನೂ ಕೂಡ ಪರಿವರ್ತನೆ ಮಾಡುತ್ತದೆ. ಶಾಂತಿಯ ಶಕ್ತಿಯ ಮೂಲಕ ವ್ಯಕ್ತಿ ಪರಿವರ್ತನೆ ಆಗುತ್ತಾರೆ. ಅಂದ ಮೇಲೆ ಪ್ರಕೃತಿ ಕೂಡ ಪರಿವರ್ತನೆ ಆಗುತ್ತದೆ. ವ್ಯಕ್ತಿಗಳಿಗೆ ಬಾಯಿಯ ಮೂಲಕ ಕೋರ್ಸನ್ನು ನೀಡುತ್ತೀರಾ, ಆದರೆ ಪ್ರಕೃತಿಯನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ ಶಾಂತಿಯ ಶಕ್ತಿ ಬೇಕು, ಅಂದರೆ ಯೋಗ ಬಲ ಬೇಕು. ಯೋಗ ಬಲದ ಮೂಲಕ ಪ್ರಕೃತಿ ಕೂಡ ಪರಿವರ್ತನೆ ಆಗುತ್ತದೆ. ಒಳ್ಳೆಯದು. Omshanti.